ಜೈ ಹಿಂದ್ ಸ್ನೇಹಿತರೆ, welcome to Vidyadana Defence Academy YouTube channel. ಇವತ್ತು ಜನವರಿ 15, ಭಾರತೀಯ ಭೂಸೇನಾ ದಿನ. ಹಾಗಾಗಿ ಎಲ್ಲರಿಗೂ ಭಾರತೀಯ ಭೂಸೇನಾ ದಿನದ ಶುಭಾಶಯಗಳು. ಸರ್, ಇವತ್ತು ಈ ವಿಡಿಯೋ ಮಾಡುವ ಉದ್ದೇಶ ಏನಪ್ಪಾ ಅಂತಂದ್ರ, ರೈಲ್ವೆ ಡಿಪಾರ್ಟ್ಮೆಂಟ್ನವರು ಡಿ ಗ್ರೂಪ್ ಒಳಗ, ಓಕೆ, ಡಿ ಗ್ರೂಪ್ ಒಳಗ 52,000 ಜಾಬ್ ವೇಕೆನ್ಸಿಗಳನ್ನ ಏನಪ್ಪಾ ಅಂದ್ರೆ ನೋಟಿಫಿಕೇಶನ್ ಮಾಡಿದಾರ. ಸೊ ಈ ನೋಟಿಫಿಕೇಶನ್ಗೆ ಸಂಬಂಧಪಟ್ಟಂತೆ ಯಾರು ಅಪ್ಲೈ ಮಾಡ್ಬೋದು, ಯಾವ ಏಜಿನ ಗ್ರೂಪ್ನವ್ರು ಅಪ್ಲೈ ಮಾಡ್ಬೋದು, ಎಷ್ಟು ಎಜುಕೇಶನ್ ಇರಬೇಕು, ಅಷ್ಟೇ ಅಲ್ಲದೆ ಫಿಸಿಕಲ್ ಏನ್ ಬರ್ತೈತಿ, ಮತ್ತ ಈ ಅಪ್ಲಿಕೇಶನ್ ಹಾಕಬೇಕು ಅಂತಂದ್ರ ನಿಮ್ಮಲ್ಲಿ ಯಾವ್ಯಾವ ಡಾಕ್ಯುಮೆಂಟ್ಸ್ ಇರಬೇಕು, ಈ ಎಲ್ಲ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ಒದಗಿಸ್ತೇನೆ. Okay, so railway group D 2025 recruitment. ಹಾಗಾದ್ರೆ ನೋಡೋಣ. ನೋಡಿ, ಈ ಎಕ್ಸಾಮ್ ಒಳಗ ನಿಮಗ RRB Group D exam ಒಳಗ ಇಷ್ಟೆಲ್ಲ ಸ್ಟೇಜಸ್ ಇರ್ತಾವ. ಫಸ್ಟ್ ಸ್ಟೇಜ್ ನೀವು ನೋಡ್ರಿ, ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಇರ್ತೈತಿ ನಿಮ್ಗೆ. ಅದರ ಅರ್ಥ CBT. Okay, ಒಂದು CBT exam ಇಟ್ಟಿರ್ತಾರೆ. ಒಂದು CBT exam ಇರ್ತೈತಿ. ಈ CBT exam ನೀವು ಇಲ್ಲಿ ಎಷ್ಟು ಮಾರ್ಕ್ಸ್ ತಗೊಂತಿರಲ್ಲ, ಇಷ್ಟು ಮಾರ್ಕ್ಸ್ ಇದ ಏನಪ್ಪಾ ಅಂದ್ರ ಫೈನಲ್ ಮೆರಿಟ್ಗೆ ಕನ್ಸಿಡರ್ ಆಗತ್ತ. ಓಕೆ, ಸೊ ಒನ್ಸ್ ನೀವು ಇಲ್ಲೇ ಮಾರ್ಕ್ಸ್ ಒಳಗ ಶಾರ್ಟ್ ಲಿಸ್ಟ್ ಆದ್ರಿ ಅಂದ್ರೆ, ನೆಕ್ಸ್ಟ್ ಸ್ಟೆಪ್ ಸೆಲೆಕ್ಟ್ ಆದ್ರಿ ಅಂತಂದ್ರ, ನಿಮ್ ನೆಕ್ಸ್ಟ್ ಸ್ಟೆಪ್ ಏನಿರುತ್ತೆ? ಫಿಸಿಕಲ್. ಸರ್, ನಾನು ನಿಮಗೆ ಫಿಸಿಕಲ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಇದೇ ವಿಡಿಯೋದೊಳಗ ಮುಂದೆ ಒದಗಿಸ್ತೇನೆ. ಆಮೇಲೆ ಇಲ್ಲೇ CBಟಿಗೆ ಬರುವಂತ ಸಿಲೆಬಸ್ನು ಸಹ ಇದೇ ವಿಡಿಯೋದಾಗ ನಿಮ್ಗೆ ಪ್ರೊವೈಡ್ ಮಾಡ್ತೇನೆ. ನೆಕ್ಸ್ಟ್ ನೀವು ಫಿಸಿಕಲ್ ಸೆಲೆಕ್ಟ್ ಆದ್ಮೇಲೆ ಮೆಡಿಕಲ್ ಟೆಸ್ಟ್ ಇರ್ತೈತಿ. ಮೆಡಿಕಲ್ ಸೆಲೆಕ್ಟ್ ಆದ್ರೆ ಡಾಕ್ಯುಮೆಂಟ್, ಡಾಕ್ಯುಮೆಂಟ್ ಆದ್ಮೇಲೆ ನಿಮ್ದು ಏನಪ್ಪಾ ಅಂದ್ರೆ ಫೈನಲ್ ಸೆಲೆಕ್ಷನ್ ಆರ್ಡರ್ ಕಾಪಿ ನಿಮ್ ಕೈ ಒಳಗ ಬರ್ತೈತಿ. ಸೊ ಪ್ರತಿಯೊಂದು ಹಂತದ ಬಗ್ಗೆ, CBT ಒಳಗೆ ಇರುವಂತಹ ಸಿಲೆಬಸ್, ಫಿಸಿಕಲ್ ಏನೇನು ಇರ್ತೈತಿ ಮೇಲ್ಸ್ಗೆ ಮತ್ತು ಫಿಮೇಲ್ಸ್ಗೆ, ಓಕೆ, ನೆಕ್ಸ್ಟ್ ಮೆಡಿಕಲ್ ಎಕ್ಸಾಮಿನೇಷನ್, ಯಾವೆಲ್ಲ ಡಾಕ್ಯುಮೆಂಟ್ಗಳು ಬೇಕು, ನೆಕ್ಸ್ಟ್ ಫೈನಲ್ ಸೆಲೆಕ್ಷನ್, ಇದೆಲ್ಲಾನು ಏನಪ್ಪಾ ಅಂದ್ರೆ ಈ ವಿಡಿಯೋ ಒಳಗೆ ನಿಮ್ಗೆ ಮಾಹಿತಿಯನ್ನು ನಾನು ಒದಗಿಸ್ತೇನೆ. ಹಾಗಾದ್ರೆ ಬರ್ರಿ, ಫಸ್ಟ್ ಈ ನೋಟಿಫಿಕೇಶನ್ ಬಗ್ಗೆ ಫಸ್ಟ್ ಒಂದು ಏನಪ್ಪಾ ಅಂದ್ರೆ ಯಾವಾಗ ಅಪ್ಲೈ ಮಾಡ್ಬೋದು, ಯಾವಾಗ ಸ್ಟಾರ್ಟ್ ಆಗುತ್ತೆ ಅಪ್ಲಿಕೇಶನ್ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಸರ್, ಎಲ್ಲರಿಗಿಂತ ಮುಂಚೆ ಈ ಡೀಟೇಲ್ ನೋಟಿಫಿಕೇಶನ್, ಈಗೇನ್ ನಾವು RRB 52,000 vacancy ಏನ್ ಬಂದಾವಲ್ಲ, ಈ 52,000 ವೇಕೆನ್ಸಿನ ಡೀಟೇಲ್ ನೋಟಿಫಿಕೇಶನ್ ಜನವರಿ 22ಕ್ಕೆ ಬರ್ತೈತಿ. ಯಾವಾಗ ಬರ್ತೈತಿ? ಜನವರಿ 22 ಡೀಟೇಲ್ ನೋಟಿಫಿಕೇಶನ್ ಬರ್ತೈತಿ ನಿಮ್ಗೆ. ಓಕೆ, ಎಷ್ಟು ವೇಕೆನ್ಸಿ ಅದಾವು, ಯಾವ ಝೋನ್ ಒಳಗೆ ಎಷ್ಟು ಅದಾವು, ಅಷ್ಟಲ್ಲದೆ ಏನಪ್ಪಾ ಅಂದ್ರ ಯಾವ್ಯಾವ ರೀತಿಯ ವೇಕೆನ್ಸಿಗಳದಾವು, ಸೊ ಅದೆಲ್ಲ ಸಂಪೂರ್ಣವಾದ ಮಾಹಿತಿ ನಿಮಗೆ ಜನವರಿ 22ಕ್ಕೆ ಅವೈಲೇಬಲ್ ಆಗುತ್ತ ವೆಬ್ಸೈಟ್ ಒಳಗೆ. ಸರಿ, ಹಾಗಾದ್ರೆ ಈ ಅಪ್ಲಿಕೇಶನ್ ಓಪನ್ ಯಾವಾಗ ಆಗುತ್ತೆ? 23ನೇ ತಾರೀಕಿಗೆ, ಜನವರಿ 23, 2025ಕ್ಕೆ ಅಪ್ಲಿಕೇಶನ್ ಓಪನ್ ಆಗುತ್ತೆ. ಮತ್ತೆ ಅಪ್ಲಿಕೇಶನ್ ಕ್ಲೋಸ್ ಆಗೋದು ಯಾವಾಗ? ಫೆಬ್ರವರಿ 23, 2025ಕ್ಕೆ. ಹಾಗಾದ್ರೆ ನಿಮ್ಗೆ ಒಂದು ತಿಂಗಳು ಇರ್ತೈತೆ ಅಪ್ಲಿಕೇಶನ್ ಹಾಕೊಳಕ್. ಸೊ ಈ ಒಂದು ತಿಂಗಳದಾಗ ನಿಮ್ಗೆ ಈ ಅಪ್ಲಿಕೇಶನ್ ಹಾಕಾಕ ನಿಮ್ಗೆ ಏನೇನ್ ಡಾಕ್ಯುಮೆಂಟ್ಸ್ ಬೇಕನ್ನೋದು ಸಹ ನಾ ಮುಂದೆ ವಿಡಿಯೋದಾಗ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ವಿಡಿಯೋನ ನೀವು ಏನಪ್ಪಾ ಅಂದ್ರ ಅಂತ್ಯದವರೆಗೂ ನೋಡ್ರಿ, ಸರಿನಾ? ಸೊ ಇದೇನಪ್ಪಾ ಅಂದ್ರ ಸ್ಟಾರ್ಟ್ ಆಗೋದು ಅಪ್ಲಿಕೇಶನ್ ಮತ್ತೆ ಎಂಡ್ ಆಗೋದು. ನೆಕ್ಸ್ಟ್ ನೋಡ್ರಿ ಸರ್, ಹಾಗಾದ್ರೆ ಏಜ್ ಎಷ್ಟು ಇರ್ಬೇಕು ಈ ಅಪ್ಲಿಕೇಶನ್ ಹಾಕಕ್? ಯಾರಿಗೆ, ಯಾರೆಲ್ಲ, ಎಷ್ಟು ವಯಸ್ಸಿನ ಇಲ್ಲಿ ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕ್ಬೋದು? ಸರ್, ಏಜ್ ನೋಡ್ರಿ, ಫಸ್ಟ್ ಕ್ಯಾಟಗರಿ ವೈಸ್ ಐತಿ. ಜನರಲ್ ಮೆರಿಟ್ ದವ್ರು ಏನಪ್ಪಾ ಅಂತಂದ್ರ, ಜನರಲ್ ಮೆರಿಟ್ ದವರಿಗೆ, ಓಕೆ, ಜನರಲ್ ಮೆರಿಟ್ ದವರಿಗೆ 18ರಿಂದ 36. ಜನರಲ್ ಮೆರಿಟ್ ದವರಿಗೆ ಎಷ್ಟು? 18ರಿಂದ 36. ನೆಕ್ಸ್ಟ್ ಅದ ನೀವು OBC ಏನಪ್ಪಾ ಅಂದ್ರ, OBC ಅದಿರಂದ್ರ 18ರಿಂದ ನಿಮಗ 39 ವಯಸ್ಸಿದ್ರ, ಎಸ್, ನೀವು ಏನ್ ಮಾಡ್ಬೋದು? OBC ಮುಖಾಂತರ ನೀವು ಈ RRB Group D application ಹಾಕ್ಬೋದು. SC ST ಅವರು 18ರಿಂದ 41 ವಯಸ್ಸು. ಎಷ್ಟು? 18ರಿಂದ 41 SC ST. OBC 18ರಿಂದ 39, 18ರಿಂದ 36 general merit. ನೋಡ್ರಿ, OBC ಅವರು ನಿಮ್ಮ ಹತ್ರ OBC certificate ಇರಬೇಕು. ಅದು ಯಾವಾಗಪ್ಪ ಅಂದ್ರ ಫೆಬ್ರವರಿ 23ರ ಒಳಗನೆ ನೀವು ಅದನ್ನ ತೆಗ್ಸಿರ್ಬೇಕು. ಅಂದ್ರ ಇಶ್ಯೂ ಡೇಟ್ ಏನಪ್ಪಾ ಅಂತಂದ್ರ ಫೆಬ್ರವರಿ 23ರೊಳಗೆ ನಿಮ್ದು OBC ಇರ್ಬೇಕು. ಅಷ್ಟೇ ಅಲ್ಲದೆ ನೀವು SC ST ಸರ್ಟಿಫಿಕೇಟ್ನು ಸಹ ಏನಪ್ಪಾ ಅಂದ್ರೆ ಫೆಬ್ರವರಿ 23, ಅದು ಏನಪ್ಪಾ ಅಂದ್ರೆ ಇಶ್ಯೂ ಡೇಟ್ ಅದ್ರೊಳಗನೆ ಇರ್ಬೇಕು. ಅದ್ರ ಮ್ಯಾಗಿದ್ರೆ ಏನಪ್ಪಾ ಅಂದ್ರೆ ನಿಮ್ ಡಾಕ್ಯುಮೆಂಟ್ ಏನಪ್ಪಾ ಅಂದ್ರೆ ಅಕ್ಸೆಪ್ಟ್ ಆಗ್ಲಿಕ್ಕಿಲ್ಲ ಅಥವಾ ಡಾಕ್ಯುಮೆಂಟ್ ವೆರಿಫಿಕೇಶನ್ ಟೈಮ್ ಒಳಗ ಪ್ರಾಬ್ಲಮ್ ಆಗ್ಬೋದು. ಸೊ ಇದೆಲ್ಲ ಏನಪ್ಪಾ ಅಂದ್ರ ಏಜ್, ಯಾರೆಲ್ಲ ಅಪ್ಲೈ ಮಾಡ್ಬೋದು ಅಂತೇಳಿ. ಹಾಗಾದ್ರೆ ಏನ್ ಕಲ್ತಿರ್ಬೇಕು, ಯಾವ ಎಜುಕೇಶನ್ ಕ್ವಾಲಿಫಿಕೇಶನ್ ಇರ್ಬೇಕು RRB D group ನೀವು ಅಪ್ಲೈ ಮಾಡ್ಬೇಕಂದ್ರೆ? ನೋಡ್ರಿ, ಒಂದು ದೊಡ್ಡ ಅವಕಾಶ ಇದು. ಯಾಕಂದ್ರೆ ವೇಕೆನ್ಸಿನೂ ಬಹಳ ಅದಾವ. 52,000 ವೇಕೆನ್ಸಿ, ಸರಿ ಸುಮಾರು 52,200. ಈ ವೇಕೆನ್ಸಿಗೆ ಅಪ್ಲೈ ಮಾಡ್ಬೇಕಂದ್ರ ನೀವು ಅಟ್ಲೀಸ್ಟ್ ಏನಪ್ಪಾ ಅಂದ್ರ 10th pass ಆಗಿರ್ಲೇಬೇಕು. 10th pass ಆಗಿರ್ಬೇಕು. ಅಥವಾ ನೀವು 10th pass ಆಗಿರಿ, 10th pass ಜೊತೆಗೆ ಏನಪ್ಪಾ ಅಂದ್ರ ITIನೂ ಆಗೈತ್ ನಿಮ್ದು. 10th pass ಜೊತೆಗೆ ಏನ ITIನೂ ಆಗಿದ್ರೆ ನೀವು ಅಪ್ಲಿಕೇಶನ್ ಹಾಕ್ಬಹುದು. ಸರ್, ಯಾರಾದ್ರೂ ITI ಮಾಡಿದ್ರಿ ಸರ್ ಅಂದ್ರೆ ನೀವು ITI ಮೇಲಿನ ಅಪ್ಲೈ ಮಾಡ್ರಿ. ಯಾಕಪ್ಪ ಅಂತಂದ್ರೆ ಈಗ ಅನ್ಕೋರಿ, ನೀವು RRB D group ಒಳಗೆ ಸೆಲೆಕ್ಟ್ ಆದ್ರಿ, ನಾಳೆ ಅಲ್ಲಿ ITI ಮ್ಯಾಗ ಅಂದ್ರೆ ಎಜುಕೇಶನ್ ಕ್ವಾಲಿಫಿಕೇಶನ್ ಸ್ವಲ್ಪ ಹೈಯರ್ ಆಗುತ್ತೆ. 10th ಕಿನ ಏನಪ್ಪಾ ಅಂದ್ರೆ ಹೈಯರ್ ITI.
ಸೊ ITI ಮೇಲೆ ನಿಮಗೆ ಅಲ್ಲಿ ಪ್ರಮೋಷನ್ ಆಗ್ಬೋದು, ಅಥವಾ ಯಾವ್ದಾದ್ರು ಡಿಪಾರ್ಟ್ಮೆಂಟಲ್ ಎಕ್ಸಾಮ್ ನಿಮ್ಗೆ ಈಸಿ ಆಗ್ಬೋದು, ಅಥವಾ ನಿಮ್ಗೆ ಯಾವ್ದಾದ್ರು ಇನ್ನೂ ಸ್ವಲ್ಪ ಚಲೋ ಪೋಸ್ಟ್ ಕೊಡ್ಬೋದು ಒಳಗೆ ಹೋದ್ಮೇಲೆ. ಸೊ ಆ ಕಾರಣಕ್ಕೋಸ್ಕರ 10th+ ITI ಆದವರು ITI ಮೇಲಿನ ಹಾಕ್ಬೇಕು ನೀವು ಅಪ್ಲಿಕೇಶನ್. ಓವರ್ ಆಲ್ ಆಗಿ ಹೇಳೋದು ಏನಪ್ಪಾ ಅಂತಂದ್ರೆ, ನಿಮ್ದು 10th ಆಗಿರ್ಬೇಕು. ಯಾರ್ದು 10th pass ಆಗಿತ್ತಲ್ಲ, ಎಸ್, ನೀವು ಈ ಅಪ್ಲಿಕೇಶನ್ ನ ಹಾಕ್ಬಹುದು. ಸರಿನಾ? 10th pass ಆದ್ರೆ ಸಾಕು, ನೀವು ಅಪ್ಲಿಕೇಶನ್ ಏನ್ ಮಾಡ್ಬೋದು? ಹಾಕ್ಬಹುದು. ಸರಿ, 10th pass, just 10th pass. Okay, yes sir. Sir, ಮೂರನೇ ಆಪ್ಷನ್ ಐತಿಲ್ಲ ಒಂದು NAC, ಅಂದ್ರ ನ್ಯಾಷನಲ್ ಅಪ್ರೆಂಟಿಸ್ಶಿಪ್ ಸರ್ಟಿಫಿಕೇಟ್ ಅಂತ ಹೇಳಿ. ಇದು ಯಾರ ಹತ್ರ ಐತಿ, ಅವರೂ ಸಹ ಏನ್ ಮಾಡ್ಬೋದಪ್ಪ ಅಂತಂದ್ರೆ ಈ RRB Group D ನೋಟಿಫಿಕೇಶನ್ಗೆ ಬಂದಾಗ ಅಪ್ಲಿಕೇಶನ್ ಹಾಕೋಬಹುದು. ಸೊ ಓವರ್ ಆಲ್ ಆಗಿ ಏನಾಗಿರ್ಬೇಕು? ಜಸ್ಟ್ ನಿಮ್ದ 10th pass ಆದ್ರೆ ಸಾಕು. ಯಾರು ITI ಆಗಿರೋ ಅವ್ರಿಗೂ ಬರ್ತೈತಿ. ಯಾವ್ದಾದ್ರು ಇರ್ಬೋದು ನಿಮ್ದು ಟ್ರೇಡ್. ITI ಒಳಗೆ ಫಿಟ್ಟರ್ ಇರ್ಬೋದು, ಮೆಕ್ಯಾನಿಕ್ ಇರ್ಬೋದು, ಡೀಸೆಲ್ ಏನಾರ ಇರ್ಬೋದಕ್ಕೆ ನೀವು ಅಪ್ಲೈ ಮಾಡ್ಬೋದು. ಸರಿ, ನಾ ಮುಂದೆ ನೋಡ್ರಿ ಹೆಂಗಾದ್ರೆ. ನೆಕ್ಸ್ಟ್ ಸರ್, ಇದ್ರಾಗ ಸಿಲೆಬಸ್ ಏನ್ ಬರ್ತೈತಿ? ಹೇಳಿದ್ನಲ್ಲಿ ನಿಮಗೆ ಒಂದು CBT exam ಬರ್ತೈತೆ ಅಂತ ಹೇಳಿ. ಈ ಒಂದು CBT exam ಒಳಗೆ ಸಿಲೆಬಸ್ ಏನಿರುತ್ತಪ್ಪ ಅಂತಂದ್ರ, ಒಂದು mathematics, reasoning, general awareness, general science. ಇಲ್ಲಿ ಒಂದು ನೋ ವಿಷಯ ಏನಪ್ಪಾ ಅಂದ್ರೆ, ಜನರಲ್ ಅವೇರ್ನೆಸ್ ಜೊತೆಗೆ ಕರೆಂಟ್ ಅಫೇರ್ಸ್ ಬರ್ತೈತಿ. ಮೆನ್ಷನ್ ಮಾಡಿದಾನ ಈ ಸಲಿ, ಕರೆಂಟ್ ಅಫೇರ್ಸ್ ಬರ್ತೈತಿ. ಸರ್, ಹಾಗಾದ್ರೆ ಎಷ್ಟು ಇರ್ತೈತಿ? ಸರ್, ಒಟ್ಟಾರೆ ಇಲ್ಲಿ ನೋಡ್ರಿ, 100 ಮಾರ್ಕ್ಸ್ ಇಂದ ಪೇಪರ್ ಇರ್ತೈತ್ರಿ. ನೀವು ಇದನ್ನ 90 ನಿಮಿಷದಾಗ ಕಂಪ್ಲೀಟ್ ಮಾಡ್ಬೇಕು. 100 ಮಾರ್ಕ್ಸ್ 90 ನಿಮಿಷದಾಗ ಕಂಪ್ಲೀಟ್ ಮಾಡ್ಬೇಕ. ನೆಗೆಟಿವ್ ಮಾರ್ಕಿಂಗ್ ಬಂದ 1/3. Negative marking 1/3 ಅಂದ್ರೆ ಏನು? ಮೂರು ಕ್ವಶನ್ ತಪ್ಪು ಮಾಡಿದ್ರೆ ಒಂದು ಕ್ವಶನ್ ಮಾರ್ಕ್ಸ್ ಹೋಗ್ತಾವ ನಿಮ್ಗೆ. ತಿಳಿತಾ? ಸೊ ಹಿಂಗೇನಪ್ಪಾ ಅಂದ್ರೆ 100 ಮಾರ್ಕ್ಸ್, 90 ನಿಮಿಷ, 1/3 ಏನಪ್ಪಾ ಅಂದ್ರೆ ನೆಗೆಟಿವ್ ಮಾರ್ಕಿಂಗ್ ಇರ್ತೈತಿ. ಸರ್, ಎಷ್ಟೆಷ್ಟು ಮಾರ್ಕ್ಸ್ ಬರ್ತಾವ? ಸರ್, ಹೋದ್ ಸರಿ ಬಂದಂತ ಎಕ್ಸಾಮ್ಗಳನ್ನ ನೋಡಲಾಗಿ ಮ್ಯಾಥಮೆಟಿಕ್ಸ್ ಇಂದ 25 ಕ್ವಶನ್, ರೀಸನಿಂಗ್ ಇಂದ 30 ಕ್ವಶನ್, ಓಕೆ, ಜನರಲ್ ಅವೇರ್ನೆಸ್ 20 ಕ್ವಶನ್, ಮತ್ತ ಸೈನ್ಸ್ ಇಂದ ನಿಮ್ಗೆ ಏನಪ್ಪಾ ಅಂದ್ರೆ 25 ಕ್ವಶನ್. ಒಟ್ಟಾರೆಯಾಗಿ 100 ಮಾರ್ಕ್ಸ್ ಇಂದ ಕ್ವಶನ್ ಬರ್ತಾವ. ಸರ್, ಇಲ್ಲಿ ನೀವು ಜನರಲ್ ಅವೇರ್ನೆಸ್ ಒಳಗೆ 20 ಮಾರ್ಕ್ಸ್ ಏನಂದಲ್ಲ, ಇಲ್ಲೇ ಕರೆಂಟ್ ಅಫೇರ್ಸ್ ಕೇಳ್ತಾನೆ. ಮಿನಿಮಮ್ ಒಂದು 5 to 8 current affairs ಬಂದೇ ಬರ್ತಾವ. ಅವಾರ್ಡ್ಸ್ ಇರ್ಬೋದು, ಯಾವ ಅಬಿಚರೀಸ್ ಇರ್ಬೋದು. ಸೊ ಈ ತರದ ಪ್ರಶ್ನೆಗಳನ್ನ ನಿಮ್ಗೆ ಕೇಳ್ಬೋದು. ಸೊ ಇದು ಏನಪ್ಪಾ ಅಂದ್ರೆ ನಿಮ್ದು first CBT. In case first CBT ಒಳಗೆ ನೀವೇನಾರ ಸೇಫ್ ಸ್ಕೋರ್ ಎಷ್ಟಪ್ಪ ಅಂದ್ರೆ 75. ಸೇಫ್ ಸ್ಕೋರ್ ಎಷ್ಟ? 75 ಪ್ಲಸ್. ನೀವು 75+ ಸೇಫ್ ಸ್ಕೋರ್ ಮಾಡಿದ್ರೆ ಅಂದ್ರೆ ಡೆಫಿನೆಟ್ಲಿ ನಿಮ್ದು ಫಸ್ಟ್ CBT clear ಆಗುತ್ತೆ. ಫಸ್ಟ್ CBT clear ಆತೋ ಇಲ್ಲೋ, ನೆಕ್ಸ್ಟ್ ಏನಪ್ಪಾ ಅಂದ್ರೆ ಫಿಸಿಕಲಿ ನಿಮ್ದು ಲಿಸ್ಟ್ನಾಗ ಹೆಸರು ಬರ್ತೈತಿ. ಸೊ ಹಂಗಾದ್ರೆ ಫಿಸಿಕಲ್ ಒಳಗೆ ಏನಿರ್ತೈತಿ ನೋಡ್ರಿ. ಹಂಗಾದ್ರೆ ಫಿಸಿಕಲ್ ಒಳಗೆ ಏನಿರ್ತೈತಿ ಸರ್? ಫಿಸಿಕಲ್ ಒಳಗ ಇಲ್ಲೇ ಫಸ್ಟ್ ಗಂಡು ಮಕ್ಕಳಿಗೆ ಮತ್ತೆ ಹೆಣ್ಮಕ್ಳಿಗೆ ಸ್ವಲ್ಪ ಬೇರೆ ಬೇರೆ ರೀತಿಯ ಫಿಸಿಕಲ್ ಅದಾವ. ಫಸ್ಟ್ ನಾವು ಗಂಡು ಮಕ್ಕಳಿಗೆ ತಿಳ್ಕೊಳ್ಳೋ, ಮೇಲ್ಸ್. ಓಕೆ, ಗಂಡು ಮಕ್ಳಿಗೆ ನೋಡ್ರಿ, 35 ಕೆಜಿನ ಹೊತ್ಕೊಂಡು, 35 ಕೆಜಿ ತೂಕನ ಹೊತ್ಕೊಂಡು 100 ಮೀಟರ್ ಹೋಗ್ಬೇಕು. ಅದು ಏನಪ್ಪಾ ಅಂದ್ರೆ 2 ನಿಮಿಷದಾಗ. 35 ಕೆಜಿ ತೂಕ 100 ಮೀಟರ್ ಒಳಗ 2 ನಿಮಿಷದಾಗ ಹೋಗ್ಬೇಕು. ಇದು ಗಂಡ್ಮಕ್ಳಿಗೆ. ಇದು ಒಂದನೇದು. ಮತ್ ಇನ್ನೊಂದು ಫಿಸಿಕಲ್ ಇರ್ತೈತಿ ಗಂಡ್ಮಕ್ಳಿಗೆ. ಏನಪ್ಪಾ, 1 ಕಿಲೋಮೀಟರ್ನ ನೀವು 4 ನಿಮಿಷ, ನೀವು ಸರಿಸುಮಾರು 15 ಸೆಕೆಂಡ್ ಒಳಗ ಏನಪ್ಪಾ ಅಂದ್ರೆ ಕವರ್ ಮಾಡ್ಬೇಕು. 4 ನಿಮಿಷ 15 ಸೆಕೆಂಡ್ ಒಳಗೆ 1 ಕಿಲೋಮೀಟರ್, ಮತ್ 35 ಕೆಜಿ ಹೊತ್ಕೊಂಡು 100 ಮೀಟರ್ ಏನಪ್ಪಾ ಅಂದ್ರೆ 2 ಮಿನಿಟ್ ಒಳಗೆ ಕಂಪ್ಲೀಟ್ ಮಾಡ್ಬೇಕು. ಇದು ಗಂಡು ಮಕ್ಕಳಿಗೆ. ಇನ್ನ ಫಿಮೇಲ್ಸ್, ಹೆಣ್ಮಕ್ಳಿಗೆ. ಓಕೆ, ಸೊ ಹೆಣ್ಮಕ್ಳಿಗೆ ಏನಪ್ಪಾ ಅಂತಂದ್ರ ಅಲ್ಲಿಯೂ ಸಹ ಟೆಸ್ಟ್ ಏನಪ್ಪಾ ನೋಡ್ರಿ, test carry and run. Carry and run ಅಂದ್ರೆ ಏನು? ಅವರು ತೂಕ ಹೊತ್ಕೊಂಡು ಹೋಗ್ಬೇಕು. ಎಷ್ಟು? 20 ಕೆಜಿ. 20 ಕೆಜಿ 100 ಮೀಟರ್, 20 ಕೆಜಿ ಹೊತ್ಕೊಂಡು 100 ಮೀಟರ್ ಅವರು ಸಹ 2 ನಿಮಿಷನಾಗ ಕಂಪ್ಲೀಟ್ ಮಾಡ್ಬೇಕು, ಸರಿನಾ? ನೆಕ್ಸ್ಟ್ ಇವ್ರಿಗೂ ಇನ್ನೊಂದು ಫಿಸಿಕಲ್ ಬರ್ತೈತಿ. ಏನು ಅದು? 1 kilometre running. 1 kilometre running ನ ಇವರು 5 ನಿಮಿಷ 20 ಸೆಕೆಂಡ್ ಒಳಗೆ ಕಂಪ್ಲೀಟ್ ಮಾಡ್ಬೇಕು. ಬಹಳ ಸಿಂಪಲ್ ಐತಿ. ಒಂದು ಟೆಸ್ಟ್ ಏನಿರುತ್ತಪ್ಪ ಅಂದ್ರೆ ಇಬ್ಬರಿಗೂ, ಗಂಡು ಮತ್ತೆ ಹೆಣ್ಣಿಗೆ, ಒಂದು ಕ್ಯಾರಿ ಅಂಡ್ ರನ್ ಅಂದ್ರ ತೂಕ ಹೊತ್ಕೊಂಡು ಓಡ್ರಿ, ಇನ್ನೊಂದು 1 ಕಿಲೋಮೀಟರ್ ರನ್ನಿಂಗ್. ಮೇಲಿಗೆ ಟೈಮಿಂಗ್ ಬೇರೆ, ಫಿಮೇಲ್ಗೆ ಟೈಮಿಂಗ್ ಬೇರೆ. ಈ ರೀತಿ ಏನಪ್ಪಾ ಅಂದ್ರೆ ಫಿಸಿಕಲ್. ಇನ್ ಕೇಸ್ ನಿಮ್ದು ಫಿಸಿಕಲ್ ಏನಪ್ಪಾ ಅಂತಂದ್ರ ಕ್ಲಿಯರ್ ಆತ ಅಂತ ತಿಳ್ಕೊರಿ. ಫೈನಲ್ ಆಗಿ ನಿಮ್ಗೆ ಏನಪ್ಪಾ ಅಂತಂದ್ರ ನಿಮ್ಗ ಮೆರಿಟ್ ಲಿಸ್ಟ್ ನಾಗ ಏನಪ್ಪಾ ಅಂದ್ರೆ ಮೆಡಿಕಲ್ ಕರೀತಾರೆ. ಓಕೆ, ನೀವು ಮೆಡಿಕಲ್ ಟೆಸ್ಟ್ ಆದ್ಮೇಲೆ ಏನಪ್ಪಾ ಅಂದ್ರೆ ನಿಮ್ಗೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಕರೀತಾರೆ. ನೀವು ಎಲ್ಲಾ ಸರಿಯಾದ ಡಾಕ್ಯುಮೆಂಟ್ ನಿಮ್ಮ ಹತ್ರ ಇಟ್ಕೋಬೇಕು. ಈಗಿದ್ರ ಡಾಕ್ಯುಮೆಂಟ್ ಇಟ್ಕೋಬೇಕು, ತಿಳಿತಾ? ಸೊ ಎಲ್ಲಾ ಡಾಕ್ಯುಮೆಂಟ್ ನ ಸರಿಯಾಗಿ ಇಟ್ಕೊಂಡು ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಗುತ್ತಾ. ನಿಮ್ದೇನಾದಾದ್ಮೇಲೆ ಫೈನಲ್ ಸೆಲೆಕ್ಷನ್ ಲಿಸ್ಟ್ ಒಳಗ ಬರುತ್ತೆ. ಸರ್, ಹಾಗಾದ್ರೆ ಅಪ್ಲಿಕೇಶನ್ ಹಾಕ ಹೆಂಗ್ ಹಾಕ್ಬೇಕು? ನಿಮ್ಗೆ ಅಪ್ಲಿಕೇಶನ್ ಹಾಕಕ್ ಏನೇನ್ ಬೇಕು? ಅಪ್ಲಿಕೇಶನ್ ಹಾಕಕ್ ಏನೇನ್ ಅಗತ್ಯ ಐತಿ ನೋಡ್ರಿ. ಎಲ್ಲರಿಗಿನ ಬೇಸಿಕ್ ಆಗಿ ನೀವು ಅಪ್ಲಿಕೇಶನ್ ಹಾಕಬೇಕು ಅಂತಂದ್ರ ಒಂದ್ ನೆನಪಿಟ್ಕೊಳ್ರಿ. ನಿಮ್ಮ ಹತ್ರ ಒಂದು ಫೋನ್ ನಂಬರ್ ಅಥವಾ ಇಮೇಲ್ ಇರ್ಲೇಬೇಕು. ನಿಮ್ದ ಇಟ್ಕೋರಿ. ತಂದೆ ತಾಯಿದು ಅಥವಾ ಯಾರೋ ಅಣ್ಣ ತಮ್ಮಂದು ಏನೂ ಕೊಡ್ಬೇಡ್ರಿ. ಇನ್ನೂ ಟೈಮ್ ಐತಿ, 23ನೇ ತಾರೀಕಿಗೆ ಬರ್ತೈತಿ. ಒಂದು ಫೋನ್ ನಂಬರ್ ಆಕ್ಟಿವ್ ಇರುವುದು ಅಥವಾ ಒಂದು ಇಮೇಲ್ ಅಡ್ರೆಸ್. ಯಾಕಂದ್ರ ನಿಮಗ್ ಮುಂದೆ ಅವ್ರು ಏನಾರ ಸಂಪರ್ಕ ಮಾಡ್ಬೇಕಪ್ಪ ರೈಲ್ವೆ ಡಿಪಾರ್ಟ್ಮೆಂಟ್ ಅವ್ರಂದ್ರ, ಇದೇ ಎರಡು, ಒಂದು ನಂಬರ್ ಇಲ್ಲ ಇಮೇಲ್, ಇವೆರಡು ಮುಖಾಂತರ ನಾವು ಮಾಡ್ತಾರ. ಸೊ ಅದಕ್ಕೆ ನೀವೇನ್ ಮಾಡ್ಬೇಕು? ನಿಮ್ಮ ಹತ್ರ ಒಂದು ಮೊಬೈಲ್ ನಂಬರ್ ಆಕ್ಟಿವ್ ಇರೋದು ಎಲ್ಲ ನಿಮ್ಮ ಹೆಸರಲ್ಲೇ ಒಂದು ಇಮೇಲ್ ಅಡ್ರೆಸ್ ನೀವು ಓಪನ್ ಮಾಡ್ಕೋಬೇಕು. ಸರ್, ಎರಡನೇದು ಆಧಾರ್ ಕಾರ್ಡ್.
ಸರ, ಆಧಾರ್ ಕಾರ್ಡ್ ಹೇಳ್ತೇನೆ ನಿಮ್ಗ. ನಿಮ್ಮ ಆಧಾರ್ ಕಾರ್ಡ್ ಒಳಗೆ ಏನ್ ಹೆಸರು ಇರ್ತೈತಿ, ಸೇಮ್ ಹೆಸರು, ಸೇಮ್ ಡೇಟ್ ಆಫ್ ಬರ್ತ್ ನಿಮ್ಮ 10th marks card ಒಳಗೂ ಇರಲೇಬೇಕು. ಜೊತೆಗೆ ಆಧಾರ್ ಕಾರ್ಡ್ ಫೋನ್ ನಂಬರ್ ಜೊತೆ ಲಿಂಕ್ ಮಾಡ್ಕೊಂಡ್ಬಿಡ್ರಿ, ಬಹಳ ಅನುಕೂಲ ಆಗುತ್ತೆ ನಿಮ್ಗೆ. ಫೋನ್ ನಂಬರ್ ಜೊತೆ ಲಿಂಕ್ ಮಾಡ್ಕೊರಿ. ಇನ್ನೂ ಸಮಯ ಐತಿ, ಏನು ಒಂದು ವಾರ ಅಥವಾ 10 ದಿವಸದಾಗ ಫೋನ್ ನಂಬರ್ ಲಿಂಕ್ ಆಗೋಗುತ್ತೆ. ಸೊ ಅದಕ್ಕೆ ಏನಪ್ಪಾ ಅಂದ್ರೆ ಆಧಾರ್ ಕಾರ್ಡ್ ಜೊತೆ ಫೋನ್ ನಂಬರ್ ಲಿಂಕ್ ಮಾಡ್ಕೊರಿ. ನೀವು ಅಪ್ಲಿಕೇಶನ್ ಹಾಕೋಕ್ ಮುಂಚೆ ಇಷ್ಟೆಲ್ಲ ನಿಮ್ಮ ಹತ್ರ ಇರ್ಲೇಬೇಕು. ಮತ್ತೇನಿರ್ಬೇಕು ಸರ್? ಸರ್ಟಿಫಿಕೇಟ್ ವೈಸ್ ಬಂದ್ರೆ ಅಂತ ತಿಳ್ಕೊಳ್ಳಿ, ನಿಮ್ಮ ಹತ್ರ 10th certificate ಇರ್ಲೇಬೇಕು. ಅಂದ್ರೆ 10th pass ಆಗಿರ್ತಲ್ಲ ಮಾರ್ಕ್ಸ್ ಕಾರ್ಡ್, ಆ ಮಾರ್ಕ್ಸ್ ಕಾರ್ಡ್ ಇರ್ಲೇಬೇಕು. ಇನ್ ಕೇಸ್ ನೀವು 10th ಮ್ಯಾಗ ಹಾಕಿರಂದ್ರೆ. ಇಲ್ಲಪ್ಪ ಸರ್, ನಾವು ITI ಮ್ಯಾಗ ಹಾಕಿವಿ, ಸೊ ITI marks card ಇರ್ಬೇಕು ನಿಮ್ಮ ಹತ್ರ, ಸರಿನಾ? ಸೊ ಇಷ್ಟೆಲ್ಲ ಮಾರ್ಕ್ಸ್ ಕಾರ್ಡ್ ನಿಮ್ಮ ಹತ್ರ ಇರ್ಬೇಕು. ಸರ್, NAC ಮ್ಯಾಗ ಹಾಕಿದ್ರೆ NAC marks card ಇರ್ಬೇಕು. ಬಾಕಿ ಯಾರ್ದೋ ಏಜ್ ಏನಪ್ಪಾ 36 ಮ್ಯಾಗ ಹೋಗೈತೆ ಅಂತ ತಿಳ್ಕೊರಿ, ಅವರು OBC ಅದಾರ ಅಂತ ತಿಳ್ಕೊರಿ. ಸರ್, ನಿಮ್ಗೆ OBC 36 ವಯಸ್ಸು ಮ್ಯಾಗ ಅದಿರಿ, ಮತ್ ನಿಮ್ಗೆ ರಿಲ್ಯಾಕ್ಸೇಷನ್ ಬೇಕು ಅಂದ್ರೆ 36 ಇದ್ದಷ್ಟು +3, 39, ಹೌದಾ? OBC age ಇರುವುದು. ನೀವು 39 ವಯಸ್ಸುವರೆಗೂ ಅಪ್ಲೈ ಮಾಡ್ಬೇಕಪ್ಪ ಅಂತಂದ್ರೆ ನಿಮ್ಗೆ ಕಂಪಲ್ಸರಿ OBC certificate ಇರಬೇಕು. ಯಾರು 36 ವಯಸ್ಸಿನ ಮೇಲ್ಪಟ್ಟವರು OBC ಅವರು ಅಪ್ಲಿಕೇಶನ್ ಹಾಕಾಕತ್ತೀರಿ, ಅವ್ರ ಹತ್ರ ಕಂಪಲ್ಸರಿ OBC ಇರಬೇಕು. ಇಲ್ಲ ಅಂದ್ರೆ ನಿಮ್ಗೆ ಅಪ್ಲೈ ಮಾಡಕ್ ಕೊಡುದಿಲ್ಲ, ಅಥವಾ ನಿಮ್ಮನ್ನು ಜನರಲ್ ಮೆರಿಟ್ ಅಂತ ಕನ್ಸಿಡರ್ ಮಾಡ್ಕೊಂತಾರೆ. ಸೊ ಹಿಂಗೇನಪ್ಪಾ ಅಂದ್ರೆ OBC certificate ಇರಬೇಕು. ಜೊತೆಗೆ SC ಮತ್ತೆ ST certificate ನಿಮ್ಮಲ್ಲಿ ಇರಲೇಬೇಕು. ಇಲ್ಲ ಅಂದ್ರೆ ಅಲ್ಲೂ ನಿಮ್ಗೆ ಏಜ್ ರಿಲ್ಯಾಕ್ಸೇಷನ್ ಅಥವಾ ಮತ್ತಿತರ ಏನಪ್ಪಾ ಅಂದ್ರೆ ಬೆನಿಫಿಟ್ಗಳು ಸಿಗುವಂತ ಚಾನ್ಸಸ್ ಕಮ್ಮಿ ಇರ್ತಾವ ಅಥವಾ ಸಿಗುದೇ ಇಲ್ಲ ಅಂತ ತಿಳ್ಕೊರಿ. ಸೊ ಈ ರೀತಿ ಏನಪ್ಪಾ ಅಂದ್ರೆ ಈಗ ಒಂದ್ ದೊಡ್ಡ ಅವಕಾಶ, ಎಲ್ಲಾರು ಸರಿಯಾಗಿ ಓದಾಕ್ ಚಾಲೂ ಮಾಡಿಬಿಡ್ರಿ. ಈಗ ಇಲ್ಲಿಂದ ಓದಾಕ್ ಚಾಲೂ ಮಾಡಿದ್ರೆ ಹೆಚ್ಚು ಕಡಿಮೆ ಎಕ್ಸಾಮ್ ಅಂದ್ರೆ ಟೆಂಟೇಟಿವ್ ಡೇಟ್ ನಮ್ಗೆ ಗೊತ್ತಿರೋ ಪ್ರಕಾರ ಜುಲೈ ಒಳಗೆ ಬರ್ಬೋದು ಎಕ್ಸಾಮ್. ಹೆಚ್ಚು ಕಡಿಮೆ ಜುಲೈ ಒಳಗೆ ಎಕ್ಸಾಮ್ ಬರ್ತೈತೆ. ಅಲ್ಲಿವರೆಗೂ ನೀವೇನ್ ಮಾಡ್ಬೇಕು? ಎಲ್ಲಾ ತಯಾರಿ ಮಾಡಿ ಇಟ್ಕೊಳ್ಬೇಕು. ಸೊ ಇದು ಏನಪ್ಪಾ ಅಂದ್ರ ಒಂದು ಸಂಪೂರ್ಣವಾದ ಮಾಹಿತಿ RRB D ಗ್ರೂಪಿಗೆ ಸಂಬಂಧಪಟ್ಟಿದ್ದು. ಓಕೆ, ಮತ್ತೆ ನಾವು ಮತ್ತಿತರ ಮಾಹಿತಿ ಯಾವ್ದು ನೋಟಿಫಿಕೇಶನ್ ಬಂದ್ರೆ ನಿಮ್ಮೊಂದಿಗೆ ಹಂಚ್ಕೊಂತೀವಿ. ಅಲ್ಲಿವರೆಗೂ ಜೈ ಹಿಂದ್.